ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ತಮ್ನೇಲ್ ನೋಡಿ ನಿಮ್ಗೆಲ್ಲರಿಗೂ ಗೊತ್ತಾಗಿರಬೇಕು, ತವ್ರ ಮನೆಯಿಂದ ಹೆಣ್ಮಕ್ಳು ಏನು ತರಬೇಕು, ಏನು ತರಬಾರ್ದು ಅನ್ನೋ ವಿಚಾರನ ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಮಾತಾಡೋಕ್ಕೂ ಮುಂಚೆ ನೀವಿನ್ನು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ, ಯಾರಾದ್ರು ಹೊಸದಾಗಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೆಣ್ಮಕ್ಳು ಮದುವೆ ಆದಮೇಲೆ ಕೆಲವೊಂದು ಮನೇಲಿ ಅನುಕೂಲ ಇರುತ್ತೆ, ಕೆಲವೊಂದು ಮನೇಲಿ ಅನುಕೂಲ ಇರಲ್ಲ. ತವ್ರ ಮನೇಲಾಗಿರ್ಬೋದು, ಗಂಡನ ಮನೇಲಿ ಆಗಿರ್ಬೋದು. ಕೆಲವೊಬ್ರು ಮನೇಲಿ ಅನುಕೂಲವಾಗಿರ್ತಾರೆ, ಇಲ್ಲಾಂದರೆ ಇಲ್ಲ. ಅವರೆಲ್ಲ ಏನು ತಂದರೆ ನಿಮ್ಗೆ ಒಳ್ಳೇದಾಗುತ್ತೆ, ನಿಮ್ಮ ಗಂಡನ ಮನೆಗೆ ನೀವೇನು ತೊಗೊಂಬಂದರೆ ಒಳ್ಳೇದಾಗತ್ತೆ, ಹಾಗೆ ತವ್ರ ಮನೆಯಿಂದ ನೀವೇನು ತೊಗೊಂಬಂದರೆ ಒಳ್ಳೇದಾಗತ್ತೆ ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇಬ್ರಿಗೂ ಕೂಡ ಒಳ್ಳೇದಾಗಬೇಕು, ಗಂಡನ ಮನೆಗೂ ಒಳ್ಳೇದಾಗಬೇಕು, ಇತ್ತ ತವ್ರ ಮನೆಗೂ ಒಳ್ಳೇದಾಗಬೇಕು. ಯಾರೊಬ್ಬರು ಮನೆಗೆ ತೊಗೊಂಬಂದ್ರೂ ಹೆಣ್ಮಕ್ಳು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಹೇಳೋ ಅಂಥದ್ದು ಕೆಲವೊಂದು ವಿಚಾರನ, ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ಹೇಳ್ತೀನಿ. ಹೆಣ್ಮಕ್ಳು ಇದನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿ ತೊಂದರೆ ಆಗಲ್ಲ. ಹಾಗೆ ಏನು ತರಬಾರ್ದು ಅಂತ ಕೂಡ ಹೇಳ್ತೀನಿ. ಫಸ್ಟು ಏನು ತರಬಾರ್ದು, ಅಮ್ಮ ಮನೆಗೆ ಹೋಗ್ತಿದ್ದಂಗೆ ಸಾಕು, ಅಮ್ಮ ಕೊಬ್ಬರಿ ಕೊಡ್ತಾರೆ, ಎಣ್ಣೆ ಕೊಡ್ತಾರೆ, ಪೊರ್ಕೆ ಕೊಡ್ತಾರೆ, ಸಾಸಿವೆ ಕೊಡ್ತಾರೆ, ಆಮೇಲೆ ಖಾರದ ಪುಡಿಗಳನ್ನ ಕೊಡ್ತಾರೆ, ಹೀಗೆ ತಲೆಗಾಕೋ ಎಣ್ಣೆ ಕೊಡ್ತಾರೆ. ನನ್ನ ಮಗಳಿಗೆ ಮಾಡ್ಕೊಳಕ್ಕೆ ಟೈಮ್ ಇರಲ್ಲ, ಹಾಗೆ ತುಪ್ಪ ತುಪ್ಪ ಸ್ವಲ್ಪ ಕೊಟ್ಬಿಡೋಣ, ಹಾಗೆ ಹಸಿಟ್ಟುಗಳನ್ನ ಸ್ವಲ್ಪ ಕೊಟ್ಬಿಡೋಣ. ಈ ಥರ ತಾಯಿದಿರು ಎಷ್ಟೋ ಪಾಪ ಮುಗ್ಧರು ಇರ್ತಾರೆ, ಅಂಥವರು ಈ ಪುಡಿಗಳನ್ನ ಕೊಡೋ ಅಂಥದ್ದು, ಹುಣಸೆಹಣ್ಣ ಕೊಡೋ ಅಂಥದ್ದು, ಪೊರ್ಕೆಗಳನ್ನ ಕೊಡೋ ಅಂಥದ್ದು, ಮರನ ಕೊಡೋ ಅಂಥದ್ದು, ಈ ಥರ ಎಲ್ಲ ಇರ್ತವೆ. ಖಂಡಿತವಾಗ್ಲೂ ನೀವು ಯಾವುದೇ ಕಾರಣಕ್ಕೂ ಇದನ್ನು ತವ್ರ ಮನೆಯಿಂದ ನೀವು ಯಾವುದೇ ಕಾರಣಕ್ಕೂ ಗಂಡನ ಮನೆಗೆ ತಗೊಂಡು ಹೋಗಬಾರ್ದು. ಅದು ಅವ್ರಿಗೆ ಶ್ರೇಯಸ್ಸಲ್ಲ. ಬಟ್ ನಿಮ್ಗೆ ಒಳ್ಳೇದಾದರೂ ಕೂಡ ಅವ್ರ ಮನೆಯಿಂದ ನೀವು ತೊಗೊಂಬಂದಾಗ ಅದು ನಿಮಗೆ ಶ್ರೇಯಸ್ಸಲ್ಲ. ಹಾಗಾದರೆ ನೀವು ಏನು ತರಬೇಕು, ನೀವೇನು ತಂದರೆ ನಿಮಗೆ ಒಳ್ಳೇದಾಗುತ್ತೆ, ಹಾಗೆ ತವ್ರ ಮನೆಗೂ ಒಳ್ಳೇದಾಗತ್ತೆ ಅಂತ ಕೂಡ ಹೇಳ್ತೀನಿ. ಇಲ್ಲಿ ನೀವು ಬೆಲ್ಲನ ತಗೊಂಬರ್ಬೋದು. ಬೆಲ್ಲ ತೊಗೊಂಬಂದರೆ ಅವ್ರಿಗೂ ಕೂಡ ಒಳ್ಳೆಯದು, ನಿಮಗೂ ಕೂಡ ಒಳ್ಳೆಯದು, ಗಂಡನ ಮನೆಗೂ ಕೂಡ ತುಂಬಾ ಒಳ್ಳೆಯದು. ಬೆಲ್ಲನ ತೊಗೊಂಬನ್ನಿ. ಹಾಗೆ ಗಣೇಶೊಂದು ವಿಗ್ರಹ ಏನಾದರೂ ಕೊಟ್ಟರೆ, ಪ್ರೀತಿಯಿಂದ ಏನಾದರೂ ಕೊಟ್ಟರೆ, ಇಲ್ಲ ಬೇರೆ ಯಾವುದಾದ್ರೂ ಒಂದು ಈ ವಿಗ್ರಹ ಇದ್ರನ್ನ ಕೊಟ್ಟರೆ, ಬೇರೆ ಯಾವುದಾದ್ರೂ ಅಲ್ಲ, ಗಣೇಶಂದೇ ಆಗಿರಬೇಕು. ಇಂಥ ವಿಗ್ರಹ ಕೊಟ್ಟರೆ ಖಂಡಿತವಾಗ್ಲೂ ವಿಗ್ರಹನ ತೊಗೊಂಬನ್ನಿ, ತುಂಬಾ ಒಳ್ಳೆಯದು, ಅವ್ರಿಗೂ ಕೂಡ ಒಳ್ಳೆಯದು. ಹಾಗೆ ಹಸುದು ಒಂದು ಚಿತ್ರದ್ದೇನಾದರೂ ಒಂದು ಇದಿರುತ್ತೆ, ಅದನ್ನು ಕೂಡ ತೊಗೊಂಬನ್ನಿ. ಹಸುದು ಚಿತ್ರ ಕೂಡ ತೊಗೊಂಡಾಗ ನಿಮಗೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ತವ್ರ ಮನೆಯಿಂದ ಅದನ್ನು ಗಂಡನ ಮನೆಗೆ ಕೂಡ ತಗೊಂಡೋಗ್ಬೋದು. ಹಾಗೆ ಕುಬೇರ ಅಂತ ಏನು ಹೇಳ್ತಾರೆ, ಅದನ್ನು ಯಾರು ಕೊಡಿಸ್ಬೇಕು. ನಿಮ್ಮ ತವ್ರ ಮನೆಯವರು ನಿಮಗೆ ಅನುಕೂಲ ಇಲ್ಲ ಅಂತ ಅಂದರೆ, ನಿಮ್ಮ ಗಂಡನ ಮನೆಯಲ್ಲಿ ಅನುಕೂಲ ಇಲ್ಲ ಅಂತ ಅಂದಾಗ, ಇಲ್ಲ ಫ್ರೆಂಡ್ ಸರ್ಕಲ್ ಆದರೂ ಕೊಡಿಸ್ಬೋದು, ಇಲ್ಲ ತವ್ರ ಮನೆಯಿಂದನಾದರೂ ಕೊಡಿಸ್ಬೋದು. ಇಷ್ಟು ಕೆಲವೊಂದು ವಿಚಾರನ ನನಗೆ ಗೊತ್ತಿರೋಂಥ ಮಾಹಿತಿನ ನಿಮ್ಗೆ ಹೇಳ್ತೀನಿ. ಹಾಗೆ ಈ ವಾಸ್ತು ಗಿಡ ಅಂತ ಏನು ಹೇಳ್ತಾರೆ, ಈ ಬಿದ್ರದ್ದು ಸಣ್ಣ ಸಣ್ಣ ವಾಸ್ತು ಗಿಡಗಳು ಕೂಡ ಸಿಗುತ್ತೆ. ಅದನ್ನು ಕೂಡ ತವ್ರ ಮನೆಯಿಂದ ಕೊಡಿಸಿದ್ರೆ ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗುತ್ತೆ. ಅದು ಕೂಡ ನಿಮಗೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ, ಸಿಕ್ಕ ಸಿಕ್ಕಿದ್ದೆಲ್ಲ ತೊಗೊಂಬಂದು ತೊಗೊಂಬಂದು ಪಾತ್ರೆಗಳನ್ನ ತೊಗೊಂಬರ್ತೀರಾ, ಒಂದು ಲೋಟನೇ ಆಗಿರ್ಬೋದು. ಕೆಲವೊಂದು ಮನೇಲಿ ಹೆಣ್ಮಕ್ಳುಗಳು ಹಿಂಗಿರ್ತಾರೆ, ಅಮ್ಮ ಹೋಗ್ತಿದ್ದಂಗೆ ರಾಗಿ ಕೊಟ್ಟರು, ಅದು ಕೊಟ್ಟರು, ಅಕ್ಕಿ ಕೊಟ್ಟರು, ಎಲ್ಲ ಥರದ್ದು ಬೇಳೆಕಾಳುಗಳು ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಈ ಥರ ತಪ್ಪುಗಳನ್ನ ಮಾಡೋಕ್ಕೋಗ್ಬೇಡಿ. ತಾಯಿದಿರು ಬೇಕಾದರೆ ಅವ್ರಿಗೆ ಅಂತ ಅನುಕೂಲ ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಕಾಸಾದರೂ ಕೊಟ್ಬಿಡಿ, ಅವರಾದ್ರು ತಗೋತಾರೆ. ನಿಮಗೂ ತೊಂದರೆ ಆಗುತ್ತೆ, ಬಟ್ ಅವ್ರಿಗೆ ತೊಗೊಂಡೋದ್ಮೇಲೆ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ದ. ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.